ವಿಜಯನಗರ ಜಿಲ್ಲೆಯಲ್ಲಿ ಗಂಧದ ಮರಗಳ ಕಳ್ಳತನ ಆಗ್ತಾ ಇದೆಯಂತೆ. ಅಧಿಕಾರಿಗಳ ಮನೆಗಳಲ್ಲಿಯೂ ಕೂಡ ಕಳ್ಳರ ಹಾವಳಿ ಹೆಚ್ಚಾಗಿದೆಯಂತೆ. ಹೊಸಪೇಟೆಯ ಸುದ್ದಿ ಇದು. ವಿಜಯನಗರ ಜಿಲ್ಲೆಯಲ್ಲಿ ಗಂಧದ ಮರಗಳ ಕಳ್ಳತನ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ಇದು ಆಡಳಿತ ವ್ಯವಸ್ಥೆಗೆ ತಲೆನೋವಾಗಿ ಪರಿಣಮಿಸಿದೆ. ಇತ್ತೀಚಿನ ಘಟನೆಯೊಂದರಲ್ಲಿ ತುಂಗಭದ್ರಾ ಆಡಳಿತ ಮಂಡಳಿಯ ಕಾರ್ಯದರ್ಶಿಯವರ ಮನೆಯ ಆವರಣದಲ್ಲಿ ಇದ್ದಂತಹ ಅಮೂಲ್ಯ ಗಂಧದ ಮರವನ್ನ ಕಳ್ಳರು ಕದ್ದು ಪರಾರಿಯಾಗಿದ್ರು. ಈ ಘಟನೆ ಜಿಲ್ಲೆಯಲ್ಲಿ ಭದ್ರತಾ ಲೋಪದ ದೊಡ್ಡ ಪ್ರಶ್ನೆಯನ್ನೇ ಎತ್ತಿತ್ತು. ಈ ಹಿಂದೆ ಐತಿಹಾಸಿಕ ಹಂಪಿಯಲ್ಲಿ ಗಂಧದ ಮರಗಳನ್ನು ಕಳ್ಳತನ ಮಾಡಿದಂತಹ ಪ್ರಕರಣಗಳು ವರದಿಯಾಗಿದ್ವು. ಆದರೆ ಇದರ ಬೆನ್ನಲ್ಲೇ ಈಗ ಸರ್ಕಾರದ ಉನ್ನತ ಅಧಿಕಾರಿಗಳ ಮನೆಯಲ್ಲಿಯೇ ಕಳ್ಳತನ ನಡೆದಿರುವಂತಹದ್ದು ಆಘಾತಕಾರಿ ವಿಷಯವೇ ಸರಿ. ಕಾರ್ಯದರ್ಶಿಯವರ ನಿವಾಸದಲ್ಲಿ ಬಿಗಿ ಭದ್ರತಾ ವ್ಯವಸ್ಥೆ ಇದ್ರೂ ಕೂಡ ಕಳ್ಳರು ಕಳ್ಳತನ ಎಸಗಿರುವಂತಹದ್ದು ಭದ್ರತಾ ಸಿಬ್ಬಂದಿ ಮತ್ತು ಪೊಲೀಸ್ ಇಲಾಖೆಯ ಕಾರ್ಯದಕ್ಷತೆಯ ಬಗ್ಗೆ ಅನುಮಾನ ಮೂಡಿಸುವಂತಾಗ್ತಾ ಇದೆ. ಹೌದಲ್ವಾ? ಕರೆಕ್ಟ್ ತಾನೆ? ಕಳ್ಳರು ಕಳ್ಳತನ ಮಾಡಬೇಕು ಅನ್ನುವಂಥದ್ದಾದ್ರೆ ಒಂದ್ ಸ್ವಲ್ಪ ನೋಡಿ ಮಾಡಿನಾರು ಕಳ್ಳತನ ಮಾಡಬೇಕು, ಆ ಭಯನೂ ಇಟ್ಕೊಂಡಿಲ್ಲ ಇವ್ರುಗಳು ಅಂತ ಹೇಳಿದ್ರೆ ಏನ್ ನಡೀತಾ ಇದೆ? ಇದು ವಿಜಯನಗರ ಪೊಲೀಸರ ಮೇಲಗಡೆ ಅವ್ರ ಕಾರ್ಯವೈಖರಿ ಮೇಲೆ ಹಿಡಿದು ಕೈಗನ್ನಡಿ ಆಗಲ್ವಾ? ಕಳ್ಳತನದ ಸುದ್ದಿ ತಿಳಿತಾ ಇದ್ದಂತೆ ವಿಜಯನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಾಹ್ನವಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಘಟನೆಯನ್ನ ಕುರಿತು ಮಾಹಿತಿ ಪಡೆದಂತಹ ಅವರು ತಕ್ಷಣವೇ ತನಿಖೆಯನ್ನ ಪ್ರಾರಂಭಿಸುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಕಳ್ಳರ ಪತ್ತೆಗೆ ವಿಶೇಷ ತಂಡವನ್ನ ರಚಿಸಲಾಗಿದ್ದು ಶೀಘ್ರವೇ ಆರೋಪಿಗಳನ್ನ ಬಂಧಿಸಲಾಗುವುದು ಎಂದು ತಿಳಿದು ಬಂದಿದೆ. ಈ ಕುರಿತು ಮಾತನಾಡಿದಂತಹ SP Jahnavi, ಗಂಧದ ಮರಗಳ ಕಳ್ಳತನ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಕಳ್ಳರ ಜಾಲವನ್ನ ಭೇದಿಸಲು ನಮ್ಮ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದ್ದೇವೆ. ಸಾರ್ವಜನಿಕರು ಸಹಕರಿಸಬೇಕು ಮತ್ತು ಯಾವುದೇ ಅನುಮಾನಾಸ್ಪದ ಚಟುವಟಿಕೆಗಳು ಕಂಡು ಬಂದಲ್ಲಿ ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನ ನೀಡಬೇಕು ಅಂತ ಅವರ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಜಿಲ್ಲೆಯಲ್ಲಿ ಗಂಧದ ಮರಗಳ ಕಳ್ಳತನದ ನಿಯಂತ್ರಣದ ಸಮಗ್ರ ಕ್ರಮ ಕೈಗೊಳ್ಳಲಾಗುವುದು ಅಂತ ಕೂಡ ಇದೇ ವೇಳೆ ಜಾಹ್ನವಿ ಅವರು ಭರವಸೆಯನ್ನು ನೀಡಿದ್ದಾರೆ.
కాదు, మాకు మళ్ళీ మమ్మల్ని పర్మిషన్ తీసుకోకుండా కెమెరా పెడుతున్నాం అంటే మళ్ళీ ఏం చేయాలి?
పోయేటప్పుడు తాళం తీసిపోయినారా? వాళ్ళు పోయేటప్పుడు తాళం తీసిపోయినారా?
ఓ